ಏ ಯಾಕನ ಕೈ ಕಾಲೆಲ್ಲ ನೋವು ಅಂದ್ರೆ ನೋವು, ಮೊಣ್ಕಾಲು ನೋವು, ಹೊಡ್ತಾ ಅಂದ್ರೆ ಹೊಡ್ತಾ ಬತ್ತ ಮೊಣ್ಕಾಲು. ಯಾಕನ ಸೇನಕ್ಕಿಲ್ಲ, ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು ಕಣೆ. ಆಸ್ಪತ್ರೆಗನ ಕರ್ಕೊಂಡು ಹೋಗಿ ನನ್ನ. ಯಾಕ ಕಾಲು ಹೊಡ್ತಾ ಬತ್ತಾವಂಗೆ. ಯಾಕಂಗೆ ಹೊಡ್ತಾ ಬತ್ತಾವೋ ಏನೋ ಗೊತ್ತಿಲ್ಲ, ಸಖತ್ತು ಹೊಡ್ತಾ ಬತ್ತಾವಂಗೆ ಕಾಲು. ಅಲ್ಲ, ನಾವು ನಿನ್ನ ನೋಡ್ಕೊಂಬದಲ್ತಲೇನೆ, ಮುದ್ದೆ ಇಕ್ಕದಲ್ತಲೇನೆ ಆಸ್ಪತ್ರೆಗೂ ಕರ್ಕೊಂಡು ಹೋಗೋಕ್ಕಾಗುತ್ತೇನತ್ತೆ? ಹಾಂ, ಹೋಗ ಅವ್ರ ತಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂತೇಳಿ. ಇಷ್ಟು ದಿವಸ ಆಗೈತೆ ನಮ್ಮ ಮನೆಯಾಗೆ ಉಣ್ತೀಯ ತಿಂತೀಯ ಎಲ್ಲ ನಮ್ಮ ಮನೆಯಾಗೆ ಅಮ್ಮ. ಎಲ್ಲ ನಮ್ಮ ಮನೆಯಾಗೆ ಏನ ಮೇಲೆ ಅವ್ರ ತಕ್ಕ ಹೋಗಿ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ ಅವ್ರನ್ನ ಕೇಳು. ಅವ್ರನ್ನ ಕೇಳೋದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ. ಏನು ಮಸ್ತಾಗೈತೆ, ಬೆಂಕಿ ಕಿಕ್ತಿದ್ರೆ ಬೇಯ್ದೊಟ್ಟೈತಿ. ಬೆಂಕಿ ಕಿಕ್ಕಿರೂ ಬೇಯಲ್ಲ, ಆ ಪಾಟಿ ಐತಿ, ಮಸ್ತ ಮಾಡ್ಯಾವ್ರಿ. ಹಾಂ, ಅವ್ರಿಗೇನೇನು ಕಮ್ಮಿ ಆಗಿಲ್ಲ. ಹೋಗಿ ಅವ್ರ ತಕ್ಕೆ, ಅವ್ರ ತಕ್ಕ ಹೋಗಿ ನನಗೆ ಚೆನ್ನಾಗಿಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಅವ್ರನ್ನ ಕೇಳು, ಕರ್ಕೊಂಡು ಹೋಗ್ತಾರೆ. ಅದು ಬಿಟ್ಬಿಟ್ಟು ನಮ್ಮನ್ನೊಳೆ ಚೆನ್ನಾಗಿ ಕೇಳ್ತೀಯಮ್ಮ ನೀನು. ಅಲ್ಲ, ನೀನು ಎಂತಾಳಿರ್ಬೋದು ನೋಡು. ಹಾಂ, ನಮ್ಮನ್ನು ಹೆಂಗೆ ಕೇಳ್ತೀಯಲ್ಲ ನೀನು, ನೀನು ಎಂತಾಳಿರ್ಬೋದು. ಅಲ್ಲ, ನಮ್ಮ ತಗೇನು ಹರಿತೈತಿ, ನಮ್ಮ ತಗೇನು ಹೊಟ್ಕೊಂಡವ್ರೆ ಅಮ್ಮಂಗೆ ನಮ್ಮನ್ನೊಳೆ ಚೆನ್ನಾಗಿ ಕೇಳ್ತೀಯಮ್ಮ ನೀನು. ಹೇಳು. ಅಲ್ಲ, ಏನೋ ಸೆನಕ್ಕಿಲ್ಲ ಅಂತ ಕೇಳಿದ್ ನಮ್ಮ ಮನೆಗೆ ಮತ್ತೆಲ್ಲ ಬದುಕು ಮಾಡ್ಕೊಡೋದು ನಾನೇನು ಹೋಗಿ ಅವ್ರ ಮನೆ ಬದುಕು ಮಾಡ್ತೀನಿ, ಇಲ್ಲಿ ಉಮ್ತೀನಿ, ಇಲ್ಲಿ ಬದುಕು ಮಾಡ್ತೀನಿ, ನಾನೆಲ್ಲ ಮಾಡ್ಕೊಡೋದು ಕಲ್ವಿ. ನೀನು ಕೆಲ್ಸಕ್ಕೆ ಹೋಗೋದು. ಹಾಂ, ನಾನು ಮಾಡ್ಕೊಡ್ಲಿಲ್ಲ ಅಂದ್ರೆ ನೀನು ಎಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೇಳು? ಅದಕ್ಕೇನೆ. ನೀನೇನು ತಲೆ ಕೆಡಿಸ್ಕೊಬೇಡ, ನಾನೆಲ್ಲ ನಾ ಬದುಕು ಮಾಡ್ಕೊಡ್ತೀನಿ. ನಾನು ಸೆನಕ್ಕಿದ್ರೇನು ಎಲ್ಲ ಮಾಡ್ತೀನಿ, ಮನೆಯೊಳಗೆ ಕಸ ಮೊಸರೆ ಬಟ್ಟೆ ಪಟ್ಟೆ ಅದೆಲ್ಲ ಮಾಡ್ತೀನಿ. ಮೊಣಕಾಲು ನೋವು ಯಾಕನ ಬೋಲ್ ನೋಯ್ತೈತವೆ ಕಾಲು ಕೈ, ಅದಕ್ಕೇನೆ ಆಸ್ಪತ್ರೆಗೆ ಹೋಗ್ಬೇಕು. ವಯಸ್ಸೋದ್ಮೇಲೆ ಅವೆಲ್ಲ ನೋವು ಇದ್ದಿದ್ದೆ ಅಮ್ಮ. ಹ್ಞೂ, ಮೊಣ್ಕಾಲು ನೋವು ಇದ್ದಿದ್ದೆ, ಮೈಕೈ ನೋವು ಇದ್ದಿದ್ದೆ, ಎಲ್ಲ ಇದ್ದಿದ್ದೇನೆ. ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಮ್ಮ. ಹ್ಞೂ, ಎಲ್ಲದಕ್ಕೂ ಆಸ್ಪತ್ರೆಗೆ ಹೋದ್ರೆ ದುಡ್ಡು ಎಲ್ಲಿ ತತ್ತೀಯಮ್ಮ? ಹ್ಞೂ, ದುಡ್ಡು ಯೋಟನ್ ದುಡ್ಡು ತರ್ಬೇಕು ಗೊತ್ತೇ? ಎಲ್ಲದಕ್ಕೂ ಆಸ್ಪತ್ರೆಗೆ ಹೋದರೆ ದುಡ್ಡು ಯೋಟನ್ ಬೇಕಾಗುತ್ತೆ. ಕಾಲು ಕೈ ನೋವಿಗೆಲ್ಲ ಆಸ್ಪತ್ರೆಗೆ ಹೋದರೆ ಒಂದು 2-3 ರೂಪಾಯಿಗೆ ಒಂದು ಸುಮ ಮಾತ್ರೆ ಅಂತ ಬತ್ತ ಮೈಕೈ ನೋವು ನಾವು. 2 ರೂಪಾಯಿ ಕೊಟ್ಟರೆ 3 ರೂಪಾಯಿ ಕೊಟ್ಟರು ಕೊಡ್ತಾರೆ. ಹೋಗಿ ಆ ಸುಮ ಮಾತ್ರೆ ತಂದು ನುಂಗೋಗಿ ಹೋಗು. ಮೈಕೈ ನೋವೆಲ್ಲ ನಾ ಕಮ್ಮಿ ಆಗುತ್ತೆ ಯೋಟನ್. ಸುಮ ಮಾತ್ರ ನುಂಗ್ಬೇಕು ಹೋಗು, ನುಂಗೋಗಿ ಹೋಗು. ತಂದು ನುಂಗು. ಹಂಗಾದ್ರೆ ಎಷ್ಟೋ ಸ್ವಲ್ಪ ಹರಾಳದಂಗೆ ಆಗುತ್ತೆ. ಎಲ್ಲದಕ್ಕೂ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ನಮ್ಮ ದುಡ್ಡಿಲ್ಲ, ನಾವು ನಮ್ಮ ಮನೆಯದು ನೋಡ್ಕೊಂಡ್ರೆ ಸಾಕೈತಿ. ಅದೇ ದುಡ್ಡಿದ್ರೆ ಮನೆ ಖರ್ಚಿಗೆ ಆಗುತ್ತೆ ಎಂಬುದು ಗೊತ್ತೇ ಐತೆ ನಿನಗೆ ನಮ್ಮ ಪರಿಸ್ಥಿತಿ ಹೆಂಗೆ ಅಂತ. ಹ್ಞೂ, ಅಂತಾದ್ರಾಗ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂದ್ರೆ ನಾನು ಎಲ್ಲಿಂದ ಕರ್ಕೊಂಡು ಹೋಗೋಣ?
ನಮ್ಮ ಅಮ್ಮಿಂದೊಳೆ ಸೆಲ್ಲಟ್ಟಾಗುತ್ತೆ ಕಣ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ. ನಮ್ಮ ತಗೆಯಲ್ಲಿ ದುಡ್ಡೇನು ಒಟ್ಕೊಂಡಿದ್ದೀವಿ, ಒಟ್ಕೊಂಡಿರೋರ್ ತಕ ಹೋಗ್ಬೇಕಪ್ಪ. ಒಟ್ಕೊಂಡಿರೋರ್ ತಕ ಹೋಗಿ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ, ನನಗೆ ಸೆನಕ್ಕಿಲ್ಲ ಅಂತ ಅನ್ಬೇಕಮ್ಮ. ಅಂಥದ್ರಾಗೆ ನಮ್ಮನ್ನೊಳೆ ಸೆನಕ್ಕೆ ಕೇಳ್ತಿಯಲ್ಲಮ್ಮ ನೀನು. ಹೇಳು, ನೀನು ಅಂತಾಳತ್ತ. ನಮ್ಮನ್ನೊಳೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತೀ. ನಾವೆಲ್ಲಿಂದ ಕರ್ಕೊಂಡು ಹೋಗೋಣ?
ಮಸ್ತಾಗಿ ಇಕ್ಕೊಂಡಿರೋರ್ತಕ್ಕೆ ಹೋಗ್ಬೇಕು ನೀನು. ಇಕ್ಕೊಂಡಿರೋರ್ತಕ್ಕೆ ಹೋಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ನಾನು ಅನ್ಬೇಕು. ಹೆಂಗೋ ದುಡ್ದು ಹೆಂಗೋ ಇರ್ತಾರೆ ಇವಾಗಿನ ಕಾಲದಾಗ. ಅಂತರ್ತಕ್ಕೆ ಹೋಗ್ಬೇಕು. ಹೆಂಗೋ ದುಡ್ಡು ಮಾಡ್ಕೊಂಡು ಮಸ್ತಾಗಿ ಮುಂದುವರೆದಿರ್ತಾರೆ. ಅಂತರ್ತಕ್ಕೆ ಹೋಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂತ ಹೇಳ್ಬೇಕು ನೀನು. ಹಂಗಾದ್ರೆ ಕರ್ಕೊಂಡು ಹೋಗ್ತಾರೆ.
ಅಮ್ಮಗೆ ಯಾಕನ ಕಾಲು ಭಾಳನ ನೋವಾಗ್ಬಿಟ್ಟೈತಿ. ಹ್ಞೂ, ಎಳ್ಕೊಂಡು ಓಡಾಡುತ್ತೆ. ನಾನು ಮೊನ್ನೆನೇ ಕರಿಯನ ಆಸ್ಪತ್ರೆಗೆ ಅನ್ಕೊಂಡು ಏನೇ ಅಂದರು ಅಲ್ಲೇನೆ ಮನಸ್ಸು ತಡಿಯಲ್ಲ ನಮ್ಮಮ್ಮ ಇನ್ನು. ಹ್ಞೂ, ಏಟೇ ಆಗಲಿ ನಮ್ಮಮ್ಮ ಅಂದರೆ ಎತ್ತು ಒತ್ತು ಸಾಕಿರ್ತಾರೆ. ಅವ್ರೇನೇ ಮಾಡಲಿ ಅವ್ರೇನೇ ಮಾಡಲಿ ನಾವು ನೋಡ್ಕೊಂಬಂತ ಕರ್ತವ್ಯ ನೋಡ್ಕೋಬೇಕು ಅಮ್ಮಂಗಾಗುತ್ತೆ. ಏನು ಮಾಡೋಣ? ಹ್ಞೂ, ಇವ್ರು ನೋಡಿ ಹೆಂಗೆ ಮಾತಾಡ್ತಾರೆ, ಏನು ಸುಮ್ಮ ಸುಮ್ಮನೆ ನೋವು ಅಂತ ಹೇಳ್ತಾರೆ ಅಮ್ಮಂಗಾಗೈತಿ.
ನೋಡಲ್ಲಿ ನಿನ್ನ ಮಗನೂ ಸೊಸೆ ಅಲ್ಲಿ ನಿಂತ್ಕೊಂಡವ್ರಿ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಕೇಳು. ನಾವು ಹೋಗ್ತೀವಿ ಬಾರಪ್ಪ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಬಾ ಒಂದಿಟ್ಟು ಕೆಲಸ ಐತೆ, ಕರ್ಕೊಂಡು ಹೋಗ್ತೀನಿ.
ನೋಡಿ. ಹ್ಞೂ, ನಮ್ಮಮ್ಮ ಸುಮ್ಮನೆ ಇರೋಣ ಅಂಬಲ್ ಕಾಣ. ಹ್ಞೂ, ನೋವುಗಳೆಲ್ಲ ಇದ್ದಿದ್ದೇನೆ ವಯಸ್ಸೋದ ಮೇಲೆ ಸುಮ್ಮನೆ ಇರೋಣ ಅಂಬ ಸುದ್ದಿಲ್ಲ. ಹ್ಞೂ, ನಿನ್ನ ಮಗನ ಸೊಸೆ ಎಲ್ಲ ಇದ್ದಾರೆ ನೋಡು, ಕೇಳಿ ಕರ್ಕೊಂಡು ಹೋಗಿ. ಹ್ಞೂ, ಮಸ್ತ್ ದುಡ್ಡು ಐತೆ, ಕರ್ಕೊಂಡು ಹೋಗ್ತಾರೆ. ಎಲ್ಲ ಸ್ಕ್ಯಾನಿಂಗ್ ಪಾನಿಂಗ್ ಎಲ್ಲ ಮಾಡಿಸ್ಕೊಂಡು, ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಎಲ್ಲ ಮಾಡಿಸ್ಕೊಂಡು ಬಾ. ಹ್ಞೂ, ನಮ್ಮನ್ನೊಳೆ ನೀನು ಶಾನಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತೀ. ಹ್ಞೂ, ಹೋಗತ್ತ.
ಯಾಕೆ ಆತ ಬೈತಾ ಇದ್ದಾರೆ? ನನ್ನ ಯಾಕೆ ಕರ್ದಲ್ಲ ನೀನು? ಯಾಕ್ರಿ?
ನೀನು ಅಲ್ಲಿ ನಿಂತ್ಕೊಂಡಿದ್ದಲ್ಲ, ಅದಕ್ಕೆ ಹಿಂಗೆ ಬಾ ಅಂದೆ, ಕೈ ಸಣ್ಣ ಮಾಡಿದೆ. ಅಲ್ಲ, ಇವರು ಇವಾಗ ಅಮ್ಮಗೆ ಕಾಲು ನೋವಂತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ ನಿನಗೆ ನೋವಿಲ್ಲ ಏನಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗೋಕ್ಕಾಗಲ್ಲ, ಹಾಂ ನೋವಿದ್ದಿದ್ದೀನಿ ಅವೆಲ್ಲನ ಅಂತ ಬೈತಾ ಇದ್ದಾರೆ ಕಣೆ ಪಾಪ. ಹ್ಞೂ, ಅಮ್ಮಗೆ ಅಮ್ಮಯ್ಯ ಪಾಪ ಕಾಲು ನೋವು ಕಾಲು ನೋವು ಅಂತ ಹಿಂಗೆ ಎಳಿತೈತಿ. ಹ್ಞೂ, ಬಲಗಾಲ ಎತ್ತಿಕಕ್ಕೆ ಬರಲ್ಲ ಅಷ್ಟು ನೋಯ್ತೈತಿ ಅಂತ ಹಿಂಗೆ ಹಿಂಗೆ ಎಳ್ಕೊಂಡು ಓಡಾಡುತ್ತೆ. ಹ್ಞೂ, ಅದಕ್ಕೇನೆ ಕುಂಟ್ಕೊಂಡು ಕುಂಟ್ಕೊಂಡು ಓಡಾಡ್ದಂಗೆ ಓಡಾಡುತ್ತೆ. ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ. ಹ್ಞೂ, ಅಮ್ಮಯ್ಯನ ಏನು ನಮಗೆ ಕೇಳೋದೇ ಇಲ್ಲ. ಹ್ಞೂ, ಹಂಗಂದ್ರೆ ಬಿಡು ನಮ್ಮ ಅಮ್ಮಯ್ಯ ತಾನೇ ಅಂತೇಳಿ ನಾವು ಏನೋ ಒಳ್ಳೆ ಮನಸ್ಸಿಂದ ಕರ್ಕೊಂಡು ಹೋಗ್ಬೇಕು. ನಾವು ಒಳ್ಳೇದು ಮಾಡಿದ್ರೆ ನಮಗೂ ನಮ್ಮ ಮಕ್ಕಳು ಮರಿಯಿಂದ ನಮಗೂ ಮುಂದೆ ಒಳ್ಳೇದಾಗುತ್ತೆ. ಹ್ಞೂ, ನಾವು ನೋಡ್ಕೊಂಡ್ರೆ ಮುಂದೆ ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೊಂತಾರೆ. ಅಷ್ಟೇ, ಅವ್ರು ಮಾಡಿದ್ದವ್ರು ಅನುಭವಿಸ್ತಾರೆ. ಆಸ್ಪತ್ರೆಗೆ ಅಮ್ಮನ ಕರ್ಕೊಂಡು ಹೋಗ್ತೀನಿ.
ಏನು ಮಾಡೋಕ್ಕಾಗುತ್ತೆ, ಕರ್ಕೊಂಡು ಹೋಗಿ ಬರೋಗು. ನಾವು ಮಾಡಿರೋದು ನಮ್ಗೆ ಒಳ್ಳೇದಾಗೆ ಆಗುತ್ತೆ. ದೇವ್ರು ಯಾವತ್ತೂ ಕಾದೇ ಕಾಯ್ತಾನೆ. ನಾವು ನೋಡ್ಕೊಂಡ್ರೆ ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೊಂತಾರೆ. ನಮಗೂ ಮುಂದೊಂದಿನ ಒಳ್ಳೇದಾಗುತ್ತೆ. ಒಳ್ಳೇದು ಮಾಡಿದ್ರೆ ಒಳ್ಳೇದಾಗೆ ಆಗುತ್ತೆ, ಖಂಡಿತ ಒಳ್ಳೇದಾಗೆ ಆಗುತ್ತೆ. ಯಾರಿಗೇನು ದೇವ್ರ ಕೈ ಬಿಡಲ್ಲ. ಹೊಸ್ದರ್ಗು ನಮ್ಮನ್ನ ಎತ್ತು ಒತ್ತು ಸಾಕ್ದಾರ್ಗು ತಂದೆ ತಾಯಿಗೂ ನೋಡ್ಕೊಂಡಾರು ಯಾವತ್ತೂ ಹಿಂಗೆ ಕೆಡಲ್ಲ. ಅನ್ನ ಹಾಕಿದ ಮನೆ ಹೊಲ, ಗೊಬ್ಬರ ಹಾಕಿದ ಹೊಲ ಎಲ್ಲ ಯಾವತ್ತೂ ಕೆಡಲ್ಲ. ನಾವೈತೆ ತಂದೆ ತಾಯಿ ನೋಡ್ಕೊಂಡ್ರೆ ನಮ್ಗೆ ಯಾವತ್ತಿದ್ರು ಒಳ್ಳೇದಾಗೆ ಆಗುತ್ತೆ. ದೇವ್ರು ಯಾವ ರೂಪದಾಗಾದ್ರೂ ಒಳ್ಳೇದು ಮಾಡೇ ಮಾಡ್ತಾನೆ.
ಅದಕ್ಕೆ ಮತ್ತೆ ನನಗೆ ಹಂಗೋ ದೇವ್ರಂತೂ ತನ್ನ ಕೊಟ್ಟವನೇ, ತುತ್ತು ಅನ್ನ ಕೊಟ್ಟಾಗ ನನ್ನ ಎತ್ತ ತಾಯಿಗೆ ಹಿಂಗೆ ಆಗ್ತೈತೆ ಅಂದರೆ ನಾನಿವತ್ತು ಸುಮ್ಮನಿರಬಾರ್ದು. ಏನೋ ಅವ್ರು ಏನಾನ ಮಾಡಲಿ, ದೇವ್ರು ನೋಡ್ಕೊಂತಾನೆ. ಇವಾಗ ನಾವಂತೂ ಕರ್ಕೊಂಡು ಹೋಗೋಣ, ಇನ್ನೇನು ಮಾಡೋಣ ಪಾಪ. ಈ 3-4 ದಿನದಿಂದನೂ ಕಾಲು ನೋವು ಕಾಲು ನೋವು ಕಾಲು ನೋವು ಅಂತ ಹೇಳ್ತಾನೆ ಐತೆ. ಯಮ್ಮವ್ ಯಮ್ಮ ಬಾ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಕಾಲು ನೋವು ಅಂತೀಯಲ್ಲ, ಬಾ ಕರ್ಕೊಂಡು ಹೋಗ್ತೀನಿ.
ಬೇಡ ಕಣಪ್ಪ, ಏನು ಬೇಡ.
ಏನು ಬೇಡ ಬಿಡು. ಏನು ಕರ್ಕೊಂಡು ಹೋಗ್ಬೇಡ. ನಿಂದಿಂತ ದೌಲತ್ತು. ಹ್ಞೂ, ನಿಗ್ರು ಕಣಮ್ಮ ನಿಂದು. ಕರ್ಕೊಂಡು ಹೋಗ್ತೀವಿ ಅಂದಾಗ ಸುಮ್ಮನೆ ಹೋಗಿ ತೋರಿಸ್ಕೊಂಬರೋಣ ಅಂಬಲ್ಲ. ಅಲ್ಲ, ಇವ್ರ ತಾಗಿರು ನಮ್ಮ ಮನೆಗೆ ನಾನೇನು ಬಾ ಅಂತ ಏನು ಹೇಳಿಲ್ಲ, ಹೋಗು ತೋರಿಸ್ಕೊಂಬತ್ತಾರೆ. ಹ್ಞೂ, ಏನೋ ಇವತ್ತು ಗಣಪ ಹಿಂಗಿರೋದಕ್ಕೆ ನೋಡ್ತಾ ಅಮ್ಮ ಈಗ ಚೆನ್ನಾಗಿಲ್ಲ ಅಂದ್ರೂ ನೋಡಲಿಲ್ಲ ಅಂತಾರೆ. ಹ್ಞೂ, ನಮಗೂ ಮನಸ್ಸು ತಡಿಯಲ್ಲ. ನಾವೇಟೆ ನಮಗೆ ಏಟೆ ದೇವ್ರು ಕೊಟ್ಟಿರ್ಬೋದು, ಆದ್ರೆ ನಮಗೆ ಅಯ್ಯೋ ಎಂಬ ಮನಸ್ಸೈತೆ. ನಾವು ಯಾರಿಗೆ ಆಗಲಿ ಅಯ್ಯೋ ಅಂತೀವಿ ಬೇಗ. ಹ್ಞೂ, ನಮಗೆ ಯಾರಿಗೆ ಆಯ್ತು ಜಲ್ದಿ ಅಯ್ಯೋ ಅನ್ನಂಗಾಗುತ್ತೆ. ಅಲ್ಲ, ಹಂಗಲ್ಲ, ಯಾಕನ ಕಾಲು ಕೈಯಲ್ಲಿ ನೋಯ್ಯವು ಬಿಡು, ಏನು ಬೇಡ, ಮಾತ್ರ ನುಂಗು ಅಂತ ಹೇಳಾಗ್ಯವಳೆ ನಮ್ಮ ಸಿಂದಮ್ಮ. ಮಾತ್ರ ನುಂಗ್ತೀನಿ, ಹ್ಞೂ, ಮಾತ್ರ ನುಂಗತ್ತೆ ಸರಿ ಹೋಗುತ್ತೆ ಅಂದವಳೆ. ಅದಕ್ಕೆ ಅವನೇ ಕರ್ಕೊಂಡು ಹೋಗ್ತಾನೆ ಬಿಡು.
ಅಲ್ಲ ನೋಡಿ, ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೂ ನೀನು ಬರಲ್ವಲ್ಲ. ಬಾ ಬಾ ಬಾ, ನಿನಗೇನಮ್ಮ ನಿನಗೆ ಎಲ್ಲನಾತ್ ಯಾರಾತು ತೋರಿಸ್ತಾರೆ, ಎಲ್ಲನಾತ್ ಕರ್ಕೊಂಡು ಹೋಗ್ತಾರೆ, ಹೋಗ್ಬೇಕು ತೋರಿಸ್ಕೋಬೇಕು, ಚೆನ್ನಾಗಿರು ನೀನು, ಎಲ್ಲಾನ ಇರು ಇಲ್ಲನ ಇರು, ನಮ್ಮ ತಗನ ಇರು, ಎಲ್ಲನ ಇರು, ಒಟ್ಟಿನಲ್ಲಿ ಚೆನ್ನಾಗಿರು ಅಂತ ಅಂತೀವಿ. ಹ್ಞೂ, ನೀನು ಇಲ್ಲಿ ನೋಡಿಲಿ, ಇಂಥದ್ದೆಲ್ಲ ಬಿಟ್ಬಿಡ್ಬೇಕು ನಿಗ್ರು ಮಾಡೋದೇಮ್ಮ. ವಯಸ್ಸೋದ್ಮೇಲೆ ಚೆನ್ನಾಗಿಲ್ವಾ, ಆಸ್ಪತ್ರೆಗೆ ಹೋಗ್ಬೇಕು, ತೋರಿಸ್ಕೋಬೇಕು. ಇವಾಗೆಲ್ಲ ಮೆಡಿಸನ್ನಿಂದ ಕಾಯಿಲೆ. ಹ್ಞೂ, ನೀನು ಮನೆಯಾಗ ವಾಸ ಮಾಡ್ಕೊಂತೀವಿ ಅಂದರೆ ಆಗಲ್ಲ. ನೀನು ಅದನ್ನ ವೀಕೆಂಡ್ ಇನ್ನೊಂದು ಆಗುತ್ತೆ, ಇನ್ನೊಂದು ನೋವು ಅನುಭವಿಸ್ಬೇಕಾಗುತ್ತೆ ಆಮೇಲೆ. ಹ್ಞೂ, ನೀನು ಇಂಥವೆಲ್ಲ ಬಿಡು. ಏನು ಇವ್ನು ಯಾಕೆ ತೋರಿಸ್ಬೇಕು, ಇವ್ನು ತೆಗ್ಯಾಕೆ ತೋರಿಸ್ಯಮ್ಮನ ಹಿಂಗೆ ಹಿಂಗೆ ಅಂದೆ ಅಷ್ಟೇ. ಹ್ಞೂ, ನೀನು ಇಲ್ಲದ ಇದು ಮಾಡ್ಕೊಂಡ್ರೆ ನೀನು ಹಿಂಗಿರೋದೇ.
ಅದೇ ಮತ್ತೆಲ್ಲ ಕರೀತಾರಲ್ಲ, ಹೋಗ್ಬೇಕು ಅಂಬೋದೊಂದು ಇಷ್ಟನೇ ಇಲ್ವಲ್ಲ ಇವತ್ತಿಗೆ. ಹ್ಞೂ, ಅಲ್ಲ ನೋಡು, ಕರೀತಾನೆ ಅವ್ರು ಎಷ್ಟು ಯಾಕೆ ಹಂಗೆ ಇಷ್ಟಪಟ್ಟು ಕರೀತಾ ಇದ್ದಾರೆ ಅಂತ ಹೇಳಿ ಒಂದಿಷ್ಟ ನಾನು ಅರ್ಥ ಮಾಡ್ಕೊಂಡು ಹೋಗೋದು ಬಿಟ್ಟು ಏನಿದು ಹಿಂಗೆ ಮಾತಾಡ್ತೀವಿ ಅತ್ತೆ. ನೋಡು, ಕರೀತಾರಲ್ಲ, ನಾವು ಹೋಗ್ಬೇಕು, ಯಾಕೆ ಕರೀತಾರೆ ಎಂಬುದು ಒಂದಿಷ್ಟನೇ ಇಲ್ಲ. ಅಲ್ಲ ಬಿಡು, ನಾನು ಇವನೇ ಕರ್ಕೊಂಡು ಹೋಗ್ತಾನೆ, ಇವನ ಜೊತೆಗೆ ಹೋಗ್ತೀನಿ ಅನ್ನಬೇಡ. ಹ್ಞೂ, ನಾನು ಬರಲ್ಲ, ಇವನೇ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೇಳವನೆ, ಅದಕ್ಕೆ ಕರ್ಕೊಂಡು ಹೋಗ್ತಾರೆ ಬಿಡು, ಯಾರು ಬೇಡ.
ಅಲ್ಲಮ್ಮ, ನೀನೇನು ದುಡ್ಡು ಕೊಡ್ಬೇಡ ಕಣಮ್ಮ, ನಮ್ಮ ದುಡ್ಡನಾಗೆ ತೋರಿಸ್ತೀವಿ. ನೀನು ದುಡ್ಡು ಬೇಡ, ಕಾಸು ಬೇಡ, ಯಾತು ಬೇಡ, ಇವ್ರಿಗೆ ಕೊಡು. ನೀನು ಕುಡಿಕೊಂಡಿರೋದೆಲ್ಲನ ನಾವೇನು ಯಾತಕ್ಕೆ ಕೇಳಲ್ಲ. ಹಾಂ, ಇವ್ರಿಗೆ ಕೊಡಮ್ಮ, ನಾವು ಕೇಳಲ್ಲ ಕಣಮ್ಮ. ದೇವ್ರು ಹೆಂಗೆ ನಮ್ಗೊಂದು ತುತ್ತು ಅನ್ನ ಕೊಟ್ಟವನೆ, ನಮ್ಮ ಅನ್ನ ನಾವು ಉಣ್ತೀವಿ ಕಣಮ್ಮ. ಇವತ್ತು ದೇವ್ರು ನಮ್ಮನ್ನು ಕೈ ಹಿಡ್ದವನೆ, ಇಲ್ಲ ಅಂತಲ್ಲ. ನಾವು ಇವತ್ತು ಅವ್ರನ್ನೆಲ್ಲರಿಗೂ ಒಳ್ಳೇದು ಮಾಡೋದಕ್ಕೆ ದೇವ್ರು ಇವತ್ತು ನನಗೂ ಒಂದು ತುತ್ತು ಅನ್ನ ಕೊಟ್ಟವನೆ, ನನಗೂ ಒಳ್ಳೇದು ಮಾಡ್ಯವನೆ. ನಾನೇನು ನಿನ್ನ ತಗೊಳ್ಳೋ ದುಡ್ಡು ಕೇಳಲ್ಲ ಕಣಮ್ಮ, ಏಟನಾಗಲಿ ನಾನು ತೋರಿಸ್ತೀನಿ ಅಂತ ಕರೆದೆ ಬಿಡು. ಹಿಂಗಂದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ? ಬಲವಂತ ಮಾಡೋಕ್ಕಾಗುತ್ತಾ? ಎಳ್ಕೊಂಡು ಹೋಗೋಕ್ಕಾಗುತ್ತಾ? ಹಾಂ, ಏನೋ ಬಾರಮ್ಮ ಅಂತ ಹೇಳಿ ಕರಿಬೋದು. ನೀನು ಇಲ್ಲ ಬರೋಕ್ಕಾಗಲ್ಲ ಅಂತಂದ್ರೆ ನಾನು ಏನು ಮಾಡೋಣ ಹೇಳು? ನಾನು ನೀನು ಹಿಂಗಂದ್ರೆ ನಾನು ಏನು ಮಾತಾಡೋಕ್ಕಾಗುತ್ತೆ, ಏನು ಅಂಬೋಕ್ಕಾಗುತ್ತೆ ಹೇಳು? ನಾನು ಏನು ಮಾತಾಡೋಕ್ಕೆ ಆಗಲ್ಲ ನೀನು ಹಿಂಗಂದ್ರೆ.
ಏನು ಬೇಡ ಬಿಡಪ್ಪ. ಹ್ಞೂ, ಆಸ್ಪತ್ರೆಗೇನು ಬೇಡ, ಕರ್ಕೊಂಡು ಹೋಗ್ಬೇಡ, ಏನು ಬೇಡ, ಸುಮ್ಕಿರು. ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲ ಹೆಂಗೆ ಇವಾಗ ನಮ್ಮ ಅತ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ ಅಂದ್ರೂ ಏನು ನಿಗ್ರು ಇಲ್ಲ ಬರೋಲ್ಲ ಅಂತೈತಲ್ಲ. ಅಲ್ಲ, ಎಷ್ಟು ಇರಬೇಡ ನೋಡ್ರಿ ಅತ್ತೆಗೆ. ಅಲ್ಲ, ಕರೆದ್ರೂ ಬರೋಲ್ಲ ಅಂತೈತಲ್ಲ. ಬಾಬಾ, ಎಷ್ಟು ಸಿಟ್ಟು ಬರುತ್ತೆ ಹಿಂಗೆ ಮಾಡಿದ್ರೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.